ಕೊಡಗಿನಲ್ಲಿ ಜನಸಾಮಾನ್ಯರ ಸ್ಥಿತಿಗತಿಯನ್ನು ವಿಚಾರಿಸ್ಲಿಕ್ಕೆ ಹೋದಂತಹ ವಿರೋಧ ಪಕ್ಷದ ನಾಯಕರಿಗೆ ಒಂದು ಭದ್ರತೆ ಕೊಡದೆ ಅಲ್ಲಿ ಅವರ ವರ್ಚಸ್ಸಿಗೆ ಧಕ್ಕೆ ತರೋ ಉದ್ದೇಶದಿಂದ ಅವರ ಕಾರಿನ ಮೇಲೆ ಮೊಟ್ಟೆ ಎಸೆಯುವುದರ ಮೂಲಕ ಏನ ನೀವು ನಿಮ್ಮ ನಿಮ್ಮ ಸಂಸ್ಕೃತಿಯನ್ನ ತೋರಿಸಿದ್ರಲ್ಲ, ಇಲ್ಲಿ ಏನ್ ತೋರಿಸುತ್ತೆ ಅಂದ್ರ ಮೊನ್ನೆ ಆ ಸಿದ್ದರಾಮೋತ್ಸವ ಏನ್ ನಡೀತು, ಅಲ್ಲಿ ಕೂಡಿರುವ ಜನರು ಅಂದ್ರ ಸಿದ್ದರಾಮಯ್ಯನ ಮೇಲೆ ಇರುವ ಅಭಿಮಾನವನ್ನು ನೋಡಿ ಉಳಿದ, ಅದು ಪಕ್ಷ ಅಂತ ನಾ ಹೇಳಲಿಕತ್ತಿಲ್ಲ, ಸಮಾಜ ಅಂತ ನಾ ಹೇಳಲಿಕತ್ತಿಲ್ಲ, ಉಳಿದ ಜನರಿಗೆ ಏನು ನಿಮಗ ತ್ರಾಸಾಗ್ಯದ, ನೋವಾಗ್ಯದಲ್ಲ, ಅದು ಈಗ ಹೊರಗೆ ಬರ್ತಾ ಇದೆ, ಒಂದೊಂದು ಕಾರಣದಿಂದ ಹೊರಗೆ ಬರ್ತಾ ಇದೆ. ಈ ಈ ರೀತಿ ನೀವು ಸಿದ್ದರಾಮಯ್ಯನವರ ವರ್ಚಸ್ಸಿಗೆ ಧಕ್ಕೆ ತರುವ ಘಟನೆಗಳು ಮತ್ತೆ ನಡೆದರೆ ಸಿದ್ದರಾಮೋತ್ಸವದಲ್ಲಿ ಏನು ಜನರು ಸೇರಿದ್ರಲ್ಲ, ಅದರ ಹತ್ತು ಪಟ್ಟು ಜನರು ಸೇರಿ ನಾವು ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಇದು ಇದು ಎಚ್ಚರಿಕೆ ಮಾತು. ಅವರು ಒಬ್ಬ ಅಹಿಂದ ಹಿಂದುಳಿದ ದೀನ ದಲಿತರ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಯಾವುದೇ ಪಕ್ಷಕ್ಕಷ್ಟೇ ಸೀಮಿತ ಆಗಿ ಉಳಿಯೋದೇ ಇಲ್ಲ ಅವರು. ಇಲ್ಲಿ ಪಕ್ಷ ಅನ್ನೋದಿಲ್ಲ. ಅಭಿ ಆ ಸಿದ್ದರಾಮೋತ್ಸವಕ್ಕ ಎಲ್ಲ ಪಕ್ಷದ ಅಭಿಮಾನಿಗಳು ಬಂದಿದ್ರು. ಅದು ಮುಂದೆ ಆ ಮತಗಳಾಗಿ ಕನ್ವರ್ಟ್ ಆಗ್ತಾವು ಅನ್ನೋದು ನಿಮಗ ಭಯ ಅದ.
ತಗೊಂಡ್ ಸ್ವಲ್ಪ ಇನ್ನೊಂದು ಇದು ಇದು ಇನ್ನೊಂದು ಸಂಘಟನೆ, ಇದೊಂದು ಸಂಘಟನೆ, ಇದೊಂದು
ಅದಕ್ಕೆ ಈ ರೀತಿ ಕೃತ್ಯ ನಡೀತಾ ಇದೆ.
ಯಾರ ಸಂಘಟನೆ ಐತಲ್ರಿ?
ಮತ್ತೊಮ್ಮೆ ನಾ ಎಚ್ಚರಿಕೆ ಹೇಳ್ತಾ, ಈ ರೀತಿ ತಡೆ ಈ ರೀತಿ ಕೃತ್ಯಗಳನ್ನ ತಡೆ ಹಿಡಿದು ಕರ್ನಾಟಕ ಸರ್ಕಾರ ಅವರಿಗೆ ಭದ್ರತೆಯನ್ನು ನೀಡಬೇಕು ಅಂತ ನಾ ಕೇಳ್ತಾ, ನಾನು ಪ್ರಭಾವತಿ ನಾಟಿಕರ್, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ.
ಮೂರ್ನಾಲ್ಕು ಸಂಘಟನೆ ಅದಾವ, ಒಂದು ಎರಡು ಮೂರು ಸಂಘಟನೆ. ಈ ಸಂಘಟನೆ ಅವ್ರು ಇದ್ದಾರೆ. ಬರ್ರಿ. ಸ್ವಲ್ಪ.